ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿದ್ವಿ. ಸೊ ಅದ ಆ ದೇವಸ್ಥಾನದ ಪೂರ್ಣ ಮಾಹಿತಿಯನ್ನು ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಶ್ರೀ ಕ್ಷೇತ್ರ ಭಕ್ತ ಮುನೇಶ್ವರ ಸ್ವಾಮಿ ದೇವಾಲಯ. ಇದು Soluru ಬಳಿ ಇದೆ. ನೆಲಮಂಗಲ ಮಾರ್ಗವಾಗಿ ಮೂವತ್ತು ಕಿಲೋಮೀಟರು ನೀವು ಹೋದರೆ ಮಾದಿಗೊಂಡನಹಳ್ಳಿ ಗೇಟ್ ಸಿಗುತ್ತೆ. ಅಲ್ಲಿಂದ ಒಂದು ಕಿಲೋಮೀಟರ್ ಒಳಗಡೆ Soluru ಎಂಬ ಗ್ರಾಮದಲ್ಲಿ ಇದೆ ಈ ಭಕ್ತ ಮುನೇಶ್ವರ ಸ್ವಾಮಿ ದೇವಾಲಯ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ಇಲ್ಲಿ ಯಾಕೆ ಇಷ್ಟೊಂದು ಭಕ್ತರು ಸೇರ್ತಾರೆ, ಈ ದೇವಾಲಯದಲ್ಲಿ ಅಂತಹ ವಿಶೇಷತೆಗಳೇನು ಹಾಗೂ ಕೆಲವೊಬ್ಬರು ನನ್ನೊಂದಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು, ಅದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ. ಶ್ರೀ ರಂಗನಾಥ ಆನಂದ ಸ್ವಾಮೀಜಿಯವರು ಇದರ ದೇವಾಲಯದ ಧರ್ಮಾಧಿಕಾರಿಗಳು ಬರ್ತಾ ಇದ್ದಾರೆ. ಇವರನ್ನು ಸಾಕ್ಷಾತ್ ಶ್ರೀ ಮುನೇಶ್ವರ ಸ್ವಾಮಿ ಸ್ವರೂಪವೆಂದು ಇಲ್ಲಿನ ಜನ ಕಾಣ್ತಾರೆ. ಬನ್ನಿ, ಈ ದೇವಾಲಯದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ಕಾಣ್ತಾ ಇರುವಂಥದ್ದು ನಂದಿ ಬಸಪ್ಪ. ಈ ಬಸಪ್ಪನ ಬಗ್ಗೆ ಮುಂದೆ ಮಾಹಿತಿಯನ್ನು ಕೊಡ್ತೀನಿ. ಎಂಟ್ರೆನ್ಸ್ ರೈಟ್ ಸೈಡಲ್ಲಿ ನಿಮಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣುತ್ತೆ. ಮೊದಲಿಗೆ ಸ್ವಾಮೀಜಿಯವರು ಪೂಜೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಬಲಗಡೆಗೆ ಶ್ರೀ ಕ್ಷೇತ್ರ ಪಾಲಕನಾದ ವೀರಭದ್ರ ಸ್ವಾಮಿಯವರ ಬೃಹತ್ ಆಕಾರದ ಮೂರ್ತಿ ನಿಮಗೆ ಕಾಣಸಿಗುತ್ತೆ. ಇದು ದೇವಸ್ಥಾನದ ಮುಂಭಾಗದಲ್ಲಿರುವ ಒಂದು ದೊಡ್ಡ ಗೋಪುರ. ಇಲ್ಲಿ ಬರ್ತಾ ಇರುವಂತಹ ನಂದಿ ಬಸಪ್ಪ ಈ ಕ್ಷೇತ್ರದ ವಿಶೇಷ. ನೀವು ಬೇರೆ ದೇವಾಲಯದಲ್ಲೂ ಇಂತಹ ಬಸಪ್ಪನನ್ನು ನೋಡಿರಬಹುದು. ಈ ಕ್ಷೇತ್ರದಲ್ಲಿರುವ ಬಸಪ್ಪನಲ್ಲೂ ವಿಶೇಷ ಶಕ್ತಿ ಇದೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ಕೋರಿಕೆ ಇದ್ದರೆ ಅದನ್ನು ನೀವು ಬಸಪ್ಪನ ಮುಂದೆ ಹೇಳಿ ಆ ಕೆಲಸ ಆಗುತ್ತೋ ಇಲ್ವೋ ಅಂತ ಮಂಡಿ ಊರಿ ನೀವು ಆ ಕೈಯನ್ನು ನೀಡಿದ್ರೆ ಅದು ತನ್ನ ಉತ್ತರವನ್ನು ಕೊಡುತ್ತೆ. ಬಲಗಾಲನ್ನು ಕೊಟ್ಟರೆ ಆ ಕೆಲಸ ಆಗುತ್ತೆ ಅಂತ, ಎಡಗಾಲನ್ನು ಕೊಟ್ಟರೆ ಆ ಕೆಲಸ ಆಗೋದಿಲ್ಲ ಅಂತ.
ಇದು ನಾಗದೇವತೆಯ ಸ್ಥಳ. ಈ ವಿಗ್ರಹಗಳ ಹಿಂದೆ ಇನ್ನೂ ದೊಡ್ಡ ದೊಡ್ಡ ವಿಗ್ರಹಗಳಿತ್ತು. ನಾನು ವಿಡಿಯೋ ಮಾಡಿದ್ದೆ, ಬಟ್ ನಾನು ಎಡಿಟಿಂಗ್ ಮಾಡೋ ಟೈಮಲ್ಲಿ ನನಗೆ ಆ ವಿಡಿಯೋನೇ ಡಿಲೀಟ್ ಆಗಿದೆ. ಅದು ಹೇಗೆ ಅಂತ ಗೊತ್ತಿಲ್ಲ. ಬಹುಶಃ ಆ ನಾಗದೇವತೆಯ ಪರ್ಮಿಷನ್ ಇರಲಿಲ್ಲ ಅನಿಸುತ್ತೆ, ಹಾಗಾಗಿ ಅದು ಹಾಗೆ ಡಿಲೀಟ್ ಆಗಿದೆ ಅದು. ನೋಡಿ, ಈಗ ನೀವು ನೋಡ್ತಾ ಇರೋದು ಗರ್ಭಗುಡಿಯ ಗೋಪುರ. ಈ ಸುತ್ತಲೂ ಏನು ಇವಾಗ ಕಟ್ಟಡ ಕಟ್ಟಿದಾರಲ್ಲ, ಇದು ಕೇವಲ ನೂರ ಆರು ದಿನಗಳಲ್ಲಿ ಕಟ್ಟಿರುವಂಥದ್ದು. ಇದು ದೇವರ ಅಪ್ಪಣೆ ಆದ ನಂತರ ಇದನ್ನು ನೂರ ಆರು ದಿನಗಳ ಒಳಗಾಗಿ ಕಟ್ಟಿದ್ದಾರೆ. ಇದೇ ರೀತಿ ಶಿವಲಿಂಗಗಳನ್ನು ನೀವು ಗುಡಿಯ ಸುತ್ತ ಕಾಣಬಹುದು. ಇಲ್ಲಿನ ಭಕ್ತರ ನಂಬಿಕೆ ಏನೆಂದರೆ, ಈ ಗುಡಿಗೆ ಯಾರೇ ಬರಲಿ ಅವರು ಮೊದಲಿಗೆ ಒಂಬತ್ತು ಅಗರಬತ್ತಿಗಳನ್ನು ತೆಗೆದುಕೊಂಡು ಒಂಬತ್ತು ಪ್ರದಕ್ಷಿಣೆಯನ್ನು ಬಂದರೆ ಅವರ ಇಷ್ಟಾರ್ಥ ಈಡೇರುತ್ತದೆ ಎಂದು ನಂಬಿಕೆ ಇದೆ. ಇಲ್ಲಿ ಮುನ್ನೂರು ಅರವತ್ತೈದು ದಿನ ಒಲೆ ಆರೋದಿಲ್ಲ. ಹೇಗೆ ತುಮಕೂರು ಸಿದ್ಧಗಂಗಾ ಕ್ಷೇತ್ರದಲ್ಲಿ ಅನ್ನದಾಸೋಹ ತ್ರಿಕಾಲದಲ್ಲಿ ನಡೆಯುತ್ತೋ, ಇಲ್ಲೂ ಅದೇ ಥರ ಹಚ್ಚಿದ ಒಲೆ ಆರೋದಿಲ್ಲ. ಇಲ್ಲಿ ಸದಾ ಭಕ್ತರಿಗೆ ಮೂರು ಹೊತ್ತು ಬಿಸಿ ಬಿಸಿ ಊಟದ ವ್ಯವಸ್ಥೆ ಇರುತ್ತದೆ. ಶ್ರೀ ಭಕ್ತ ಮುನೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಇದೊಂದು ಶಿವಕ್ಷೇತ್ರ. ಇಲ್ಲಿ ಶಿವ ಶಕ್ತಿಯರು ಇಬ್ಬರೂ ನೆಲೆಸಿದ್ದಾರೆ. ಶಿವ ಪಾರ್ವತಿಯರ ಕಲ್ಯಾಣೋತ್ಸವ ಕೂಡ ಜರುಗುತ್ತದೆ. ಹಾಗೂ ಮುಂದಿನ ತಿಂಗಳು ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವೂ ಸಹ ಇದೆ. ಭಕ್ತಾದಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ಭಕ್ತ ಮುನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಸ್ವಾಮಿಯ ಎದುರುಗಡೆ ನಂದಿಯ ವಿಗ್ರಹ ಕೂಡ ಇದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ತೇರನ್ನು ಎಳಿತಾರೆ. ನಂತರ ಅಪ್ಪಾಜಿಯವರು ಪಟ್ಟಕ್ಕೆ ಕುಳಿತುಕೊಳ್ತಾರೆ. ಇದು ಸಭಾ ಮಂಟಪ. ಇಲ್ಲಿ ನೀವು ನೋಡುತ್ತಿರುವುದು ಪಾರ್ವತಿ ಪರಮೇಶ್ವರರ ವಿಗ್ರಹ ಹಾಗೂ ಮೆರವಣಿಗೆ ದೇವರು. ಇಲ್ಲಿ ತುಂಬಾ ಸಾಲಿಗ್ರಾಮಗಳನ್ನು ಇಟ್ಟಿದ್ದಾರೆ. ಮತ್ತು ಇಲ್ಲಿ ಕಾಣುತ್ತಿರುವ ಶಿವಲಿಂಗ ಬಂದು ಕಾಡು ಮಲ್ಲೇಶ್ವರ ಸ್ವಾಮಿ. ಇದು ಬಂದು ಅರ್ಧನಾರೀಶ್ವರ ಹಾಗೂ ಚಾಮುಂಡೇಶ್ವರಿ ತಾಯಿಯ ವಿಗ್ರಹ. ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ಟ್ರಸ್ಟಿನ ಮುಖಾಂತರ ನೆರವೇರುತ್ತದೆ ಹಾಗೂ ಇವರದ್ದೇ ಆದ ಶಾಲಾ ಕೂಡ ಇದೆ ಇಲ್ಲೇ ಹತ್ತಿರದಲ್ಲಿ. ಇಲ್ಲಿ ಸುಮಾರು ನಾನೂರು ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಾರೆ ಹಾಗೂ ಒಂದರಿಂದ ಐದನೇ ತರಗತಿಯವರೆಗೆ ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದ್ರು. ಹಾಗೂ ಮಕ್ಕಳು ಹತ್ತನೇ ತರಗತಿಯವರೆಗೆ ವ್ಯಾಸಂಗವನ್ನು ಇಲ್ಲಿ ಮಾಡಬಹುದು ಕಡಿಮೆ ಶುಲ್ಕದಲ್ಲಿ. ಹಾಗೂ ಪ್ರತಿದಿನ ಶಾಲಾ ಮಕ್ಕಳಿಗೆ ಉಚಿತವಾಗಿ ಬೆಳಗಿನ ತಿಂಡಿ ಹಾಗೂ ಮಧ್ಯಾಹ್ನದ ಊಟ ಇಲ್ಲಿ ಅನ್ನದಾ ಅನ್ನದಾಸೋಹ ಛತ್ರದಲ್ಲಿ ಉಚಿತವಾಗಿ ನೀಡುತ್ತಾರೆ. ಈಗ ನೀವು ನೋಡ್ತಾ ಇರೋದು ಪಾರ್ವತಿ ದೇವಿ ಅಮ್ಮನವರ ವಿಗ್ರಹ. ಅಮ್ಮನ ಸುತ್ತಲೂ ನಾಗ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಹಾಗೂ ಇಲ್ಲಿ ನಾನು ಬಂದು ಗಮನಿಸಿದಾಗ ಅಮ್ಮನ ಸುತ್ತಲೂ ಕೆಲವು ಗಿಡಗಳನ್ನು ನೆಟ್ಟಿದ್ದಾರೆ. ಈಚಲು ಮರವನ್ನು ನೆಟ್ಟಿದ್ದಾರೆ. ಆ ಈಚಲು ಮರದಿಂದ ಬಂದಂತಹ ಬೇರುಗಳು ಸರ್ಪದ ಆಕಾರದಲ್ಲಿ ಒಂದಕ್ಕೊಂದು ಸುತ್ತಿಕೊಂಡು ಸರ್ಪದ ಹಾಗೆ ಇದೆ. ಇದು ಇಲ್ಲಿನ ವಿಶೇಷತೆ. ನೋಡಿ, ಗಮನಿಸಿ, ಆ ಬೇರುಗಳು ಬಂದಿರುವಂಥದ್ದು ಸರ್ಪದ ಆಕಾರದಲ್ಲಿ ಒಂದಕ್ಕೊಂದು ಸುತ್ತು ಹಾಕಿಕೊಂಡಿದೆ. ನೋಡಿ, ಇದು ಒಂದು ನಾಗಕ್ಷೇತ್ರವಾಗಿದೆ. ಇಲ್ಲಿ ಖಂಡಿತವಾಗಿಯೂ ನಾಗದೋಷಗಳು ನಿವಾರಣೆಯಾಗುತ್ತವೆ. ಬಹಳ ಶಕ್ತಿಶಾಲಿಯಾದ ಕ್ಷೇತ್ರ. ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಿ.
ಪಾರ್ವತಿ ದೇವಿಯ ಎದುರುಗಡೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ನೆಲೆಸಿದ್ದಾರೆ. ನೋಡಿ, ಇಲ್ಲಿ ಭಕ್ತರು ದಾನವಾಗಿ ನೀಡಿದಂತಹ ರಾಶಿ ರಾಶಿ ದಿನಸಿ ಪದಾರ್ಥಗಳನ್ನು ನೀವು ಇಲ್ಲಿ ಕಾಣಬಹುದು. ಯಾರ್ಯಾರು ಏನೇನು ದಾನವಾಗಿ ಕೊಟ್ಟಿದ್ದಾರೋ ಅವರ ಹೆಸರುಗಳನ್ನು ಹಾಗೂ ಆ ಪದಾರ್ಥದ ಹೆಸರನ್ನು ಅವರಿಗೆ ಕೊಟ್ಟರೆ ಅವರು ಒಂದು ಬುಕ್ಕಿನಲ್ಲಿ ಬರೆದುಕೊಳ್ತಾರೆ.
ಇಲ್ಲಿ ನೀವು ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನ ಬರಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಬೆಳಗ್ಗೆನೆ ಎಂಟು ಗಂಟೆ ಅಥವಾ ಒಂಬತ್ತುವರೆ ಒಳಗಡೆ ಇಲ್ಲಿ ಬಂದು ಇಲ್ಲಿ ಟೋಕನ್ ಕೊಡ್ತಾರೆ. ಟೋಕನ್ ನಂಬರ್ ಪ್ರಕಾರನೇ ಒಳಗಡೆ ಅಪ್ಪಾಜಿ ಹತ್ರ ನೀವು ಪ್ರಶ್ನೆಗಳನ್ನು ಕೇಳೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಒಂಬತ್ತುವರೆ ಒಳಗಾಗಿ ಬಂದು ಟೋಕನ್ ತಗೊಂಡು ನೀವು ಸಾಲಿನಲ್ಲಿ ನಿಲ್ಲಬೇಕಾಗುತ್ತೆ. ಇದು ನೀವು ಬೇಗ ಬಂದರೆ ಬೇಗ ಅಪ್ಪಾಜಿನ ಭೇಟಿ ಮಾಡಿ ಹೋಗ್ಬೋದು. ಇಲ್ಲ ಬೇರೆ ದಿನಗಳಲ್ಲಿ ಬಂದರೆ ಯಾವುದೇ ರೀತಿ ಟೋಕನ್ ವ್ಯವಸ್ಥೆ ಇರೋದಿಲ್ಲ, ನೇರವಾಗಿ ಅವರನ್ನು ಭೇಟಿ ಮಾಡ್ಬೋದು. ಬಸಪ್ಪ ನಿಂತು ನಿಂತು ಕಾಲು ನೋವು ಬಂದು ಕುಳಿತುಕೊಂಡ್ಬಿಟ್ಟಿದೆ. ನಾವು ಕೂಡ ಬಸಪ್ಪನ ಆಶೀರ್ವಾದ ತಗೊಂಡ್ವಿ. ತಗೊಂಡು ಅಪ್ಪಾಜಿ ಹತ್ರನೂ ಮಾತಾಡಿ ಬಂದ್ವಿ. ಸೊ ಇದೊಂದು ಬಹಳ ಪವರ್ಫುಲ್ ಕ್ಷೇತ್ರ. ಇಲ್ಲಿ ಬಂದಂಥ ಭಕ್ತರಿಗೆ ಎಂದೂ ಮೋಸ ಆಗಿಲ್ಲ. ಅವರು ಇಷ್ಟಾರ್ಥಗಳೆಲ್ಲ ಈಡೇರಿದೆ. ಹಾಗೆ ನನ್ನದು ಕೂಡ ಒಂದು ಕೋರಿಕೆ ಇದೆ, ಅದು ಈಡೇರುತ್ತೆ ಅಂತ ನನಗೆ ಭರವಸೆ ಇದೆ. ಇದು ಊರಿನ ಗ್ರಾಮ ದೇವತೆಯಾದ ಕಾಳಿಕಾಂಬ ದೇವಾಲಯ. ಇದು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಮಾತ್ರ ಇದು ದೇವಾಲಯ ತೆರೆದಿರುತ್ತೆ. ಹಾಗಾಗಿ ಎಲ್ಲ ಭಕ್ತರಿಗೂ ಆ ಭಕ್ತ ಮುನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.